ರೆಗ್ಯುಲರ್ ಬೇಲ್ ಅರ್ಜಿಯ ವಿಚಾರಣೆ SPP ಅವರಿಂದ ಪ್ರತಿವಾದ ಆಗ್ತಾ ಇದೆ. ಆಕ್ಷೇಪಣೆ ಇದು, ಯಾವುದೇ ಕಾರಣಕ್ಕೂ ರೆಗ್ಯುಲರ್ ಬೇಲ್ ಸಿಗಲೇಬಾರದು, ಯಾವ ಕಾರಣಕ್ಕೆ ಸಿಗಬಾರದು ಅನ್ನುವಂಥ ಅಂಶಗಳನ್ನ ಕೂಡ SPP Prasanna Kumar ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಆರಂಭದಿಂದಲೂ ಕೂಡ ಯಾವಾಗಿಂದ renukaswamy ಮತ್ತು pavithra gowda ಅವರ ಮೆಸೇಜ್ ಆಯಿತು ಅಲ್ಲಿಂದಲೂ ಕೂಡ ಮತ್ತೊಮ್ಮೆ ರೀಕಾಲ್ ಮಾಡ್ತಿದ್ದಾರೆ. ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳ ಬಗ್ಗೆ ಜೊತೆಗೆ ವಾಟ್ಸ್ಆಪ್ ಚಾಟಿಂಗ್ ಬಗ್ಗೆ SPP Prasanna Kumar ಅವರು ಓದುತ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. pavithra gowda ಕೂಡ renukaswamy ಗೆ ಫೆಬ್ರವರಿಯಲ್ಲೇ ಮೆಸೇಜ್ ಮಾಡಿದ್ರು. ಆ ನಂತರ ನಂಬರ್ ಕೇಳಿದ್ದಾರೆ, ನಂಬರಿಂದ ಆ ಮೆಸೇಜ್ಗಳು ಕಂಟಿನ್ಯೂ ಆಗಿದೆಯಲ್ಲ ಅದೆಲ್ಲವನ್ನ ಕೂಡ SPP Prasanna Kumar ಅವರು ಇಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ. ಮನೆ ವಿಳಾಸ ಕೇಳಿದ್ದಾರೆ, ಕೆಲಸದ ಬಗ್ಗೆ ಕೇಳಿದ್ದಾರೆ, ಸಂಬಳದ ಬಗ್ಗೆ ಕೇಳಿದ್ದಾರೆ. ಇದೆಲ್ಲ ಅಂಶವನ್ನ ಕೂಡ SPP Prasanna Kumar ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆದ ಮೇಲೆ ಅವ್ರನ್ನ ಕಿಡ್ನಾಪ್ ಮಾಡಿಲ್ಲ ಅಂದ್ರೆ ಹೇಗೆ? ಕಿಡ್ನಾಪ್ ಮಾಡಿಸಿದ್ದಾರೆ ಉದ್ದೇಶಪೂರ್ವಕವಾಗಿ, ಕೊಲೆ ಮಾಡುವ ಉದ್ದೇಶ ಇತ್ತು ಅನ್ನೋದನ್ನ ಮನವರಿಕೆ ಮಾಡೋದಕ್ಕೆ SPP Prasanna Kumar ಅವರು ಮುಂದಾಗ್ತಿದ್ದಾರೆ. ಬಹಳ ಪ್ರಮುಖವಾಗಿ ಅದೇ ಅಂಶಗಳನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಿದ್ದಾರೆ. pavithra gowda ಗೆ ಯಾವಾಗ ಅಶ್ಲೀಲ ಮೆಸೇಜ್ಗಳು ಬಂತೋ ಪವನ್ಗೆ ಹೇಳಿದ್ದಾರೆ. ಪವನ್ ಉದ್ದೇಶಪೂರ್ವಕವಾಗಿ renukaswamy ಜೊತೆ ಚಾಟಿಂಗ್ ಮಾಡಿದ್ದಾರೆ, ಮನೆ ವಿಳಾಸ ಕೇಳಿದ್ದಾರೆ, ಕೆಲಸದ ಬಗ್ಗೆ ಕೇಳಿದ್ದಾರೆ. ಇದೆಲ್ಲ ಅಂಶವನ್ನ ಕೂಡ ಉಲ್ಲೇಖ ಮಾಡ್ತಿದ್ದಾರೆ SPP ಅವರು.
ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಏನಂತಂದ್ರೆ, SPP Prasanna Kumar ಅವರು ಈಗ ಲೋಯರ್ ಕೋರ್ಟ್ ಅಲ್ಲಿ ಏನೆಲ್ಲ ವಾದವನ್ನ ಮಾಡಿದ್ರು, ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು ಅವನ್ನ ರೀಕಾಲ್ ಮಾಡ್ಕೊಳ್ಳುವಂತಹ ಕೆಲಸ ಆಗ್ತಾ ಇದೆ. ಪ್ಲಸ್ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿರುವಂತಹ ವಿಚಾರಗಳಿಗೆ ಬದ್ಧರಾಗಿದ್ದೀವಿ ಅನ್ನುವಂತಹದ್ದು ಅಲ್ಲಿ ಅವರ ವಾದದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ. ಜೂನ್ 7ನೇ ತಾರೀಕು ವಿಳಾಸ ಕೇಳಲಾಗುತ್ತೆ.
ಜೂನ್ 7ರಂದು ಮತ್ತೆ ವಿಳಾಸ ಕೇಳಲಾಗಿತ್ತು ಅನ್ನುವಂಥ ಅಂಶ ಚಿತ್ರದುರ್ಗದ ಕೋರ್ಟ್ ಬಳಿ ಇರೋದಾಗಿ ಮೆಸೇಜ್ ಬಂದಿತ್ತಂತೆ. ವಾಟ್ಸ್ಆಪ್ನಲ್ಲಿರುವಂತಹ ಮೆಸೇಜ್ಗಳನ್ನ ಓದ್ತಿದ್ದಾರೆ. ಪವಿತ್ರ ನಂಬರ್ಗೆ renukaswamy ಮೆಸೇಜ್ ಮಾಡ್ತಾನೆ. ಜೂನ್ 7ರಂದು ಮತ್ತೆ ವಿಳಾಸವನ್ನ ಕೇಳಲಾಗಿತ್ತಂತೆ renukaswamy ಯ ಬಳಿ. ಚಿತ್ರದುರ್ಗದ ಕೋರ್ಟ್ ಬಳಿ ಆತ ಇದ್ದಿದ್ರ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ರು ಅನ್ನುವಂತ ಅಂಶವನ್ನ SPP Prasanna Kumar ಅವರು ಉಲ್ಲೇಖ ಮಾಡ್ತಿದ್ದಾರೆ. ಓವರಾಲ್ ಈ ಹೇಗೆ ಶುರುವಾಯಿತು ಈ ಪ್ರಕರಣ ಅನ್ನೋದನ್ನ ಮತ್ತೊಮ್ಮೆ ರೀಕಾಲ್ ಮಾಡ್ತಿದ್ದಾರೆ ಪ್ರಸನ್ನ ಕುಮಾರ್ ಅವರು. ನಿಮಗೆಲ್ಲ ಗೊತ್ತಿರಬಹುದು, ಸೆಷನ್ಸ್ ಕೋರ್ಟ್ನಲ್ಲೂ ಕೂಡ ಇದೇ ಜಾಮೀನಿಗಾಗಿ ಪರದಾಟ ಆದಾಗ SPP Prasanna Kumar ಅವರು ಇದೇ ರೀತಿ ಅಂಶಗಳನ್ನ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಅಲ್ಲಿ ಜಾಮೀನು ಅರ್ಜಿ ವಜಾ ಆಗಿತ್ತು. ಹೈಕೋರ್ಟ್ನಲ್ಲೂ ಕೂಡ ಇದೇ ಅಂಶಗಳನ್ನ ಮುಂದಿಟ್ಕೊಂಡು ಮತ್ತೆ ವಾದವನ್ನ ಮುಂದುವರಿಸ್ತಾ ಇದ್ದಾರೆ ಪ್ರಸನ್ನ ಕುಮಾರ್ ಅವರು. ಯಾವುದೇ ಕಾರಣಕ್ಕೂ ಇಲ್ಲೂ ಕೂಡ ರೆಗ್ಯುಲರ್ ಬೇಲ್ ಸಿಗಲೇಬಾರದು ನಟ darshan ಅವರಿಗೆ. ಅವರ ಪಾತ್ರ ಏನು, ಎಷ್ಟು ಪೂರ್ವ ನಿಯೋಜಿತ ಕೃತ್ಯ ಆಗಿತ್ತು, ಎಷ್ಟು ಭೀಕರವಾಗಿತ್ತು, ಬಿಭತ್ಸವಾಗಿತ್ತು ಅನ್ನೋದನ್ನ ಮನವರಿಕೆ ಮಾಡ್ತಿದ್ದಾರೆ ಪ್ರಸನ್ನ ಕುಮಾರ್ ಅವರು.
ಮುಂದುವರಿತಾ ಇದೆ ಪ್ರಸನ್ನ ಕುಮಾರ್ SPP ಅವರ ಪ್ರತಿವಾದ. ಆರೋಪಿ ನಂಬರ್ 6, 7 ಮತ್ತು ಆರೋಪಿ ನಂಬರ್ 4 ಕೋರ್ಟ್ ಬಳಿ ಇದ್ದಿದ್ರ ಬಗ್ಗೆ ಮಾಹಿತಿ ಇದನ್ನ ಚಾರ್ಟ್ನಲ್ಲೂ ಕೂಡ ತೋರಿಸ್ತಾ ಇದ್ದಾರೆ SPP ಅವರು. ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ನಲ್ಲಿ ತೋರಿಸುತ್ತೆ. ಮೆಸೇಜ್ ಕಳಿಸಿದ ಸಮಯಕ್ಕೆ ಕೋರ್ಟ್ ಬಳಿ ಇರೋದು ಕೂಡ ಪತ್ತೆಯಾಗಿದೆ ಅನ್ನುವಂಥ ಅಂಶವನ್ನ ಉಲ್ಲೇಖ ಮಾಡ್ತಾರೆ. ನೋಡಿ, A6, 7 ಮತ್ತು A4 accused number ಯಾರ್ಯಾರು ಅಲ್ಲಿ ಇದ್ರು ಅನ್ನೋದನ್ನ SPP Prasanna Kumar ಅವರು ಉಲ್ಲೇಖ ಮಾಡ್ತಿದ್ದಾರೆ. ಕಾರಣ ನಿಮ್ಗೆಲ್ಲ ಗೊತ್ತು, ಈ ಲೊಕೇಶನ್ ಎಲ್ಲಿದ್ರು ಅನ್ನೋದನ್ನ ಕೂಡ ಪಾಯಿಂಟ್ ಔಟ್ ಮಾಡಿದ್ದಾರೆ, ಯಾವ್ಯಾವ ಸಮಯಕ್ಕೆ ಅದೆಲ್ಲವೂ ಕೂಡ ಅಟ್ಯಾಚ್ ಆಗಿದೆ ಚಾರ್ಜ್ ಶೀಟ್ ನಲ್ಲಿ. ಆ ಅಂಶವನ್ನ ಕೂಡ ಈಗ ಪ್ರಸನ್ನ ಕುಮಾರ್ ಅವರು ಉಲ್ಲೇಖ ಮಾಡ್ತಿದ್ದಾರೆ. ಆರೋಪಿಗಳು ಯಾರ್ಯಾರು, ಅವರ ಪಾತ್ರ ಏನು, ಈ ಕಿಡ್ನಾಪ್ ಮತ್ತು ಕೊಲೆಯ ಹಿಂದೆ ಇದ್ದಂತಹ ಉದ್ದೇಶ ಏನು, ಇದು ಪೂರ್ವ ನಿಯೋಜಿತ ಅನ್ನೋದು ಬಹಳ ಸ್ಪಷ್ಟವಾಗಿ ಮನವರಿಕೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ SPP Prasanna Kumar. ಕಾರಣ CV Nagesh ಅವರು ಕೊಲೆಯ ಉದ್ದೇಶವೇ ಇರಲಿಲ್ಲ, ಕಿಡ್ನಾಪ್ ಮಾಡುವಂತ ಹೇಳಲೇ ಇಲ್ಲ, ಅದು ಕಿಡ್ನಾಪೇ ಅಲ್ಲ ಅನ್ನೋದನ್ನ ಪ್ರಸ್ತಾಪ ಮಾಡ್ತಾ ಇದ್ರಲ್ಲ, ಹಾಗಾಗಿ ಅದು ಕಿಡ್ನಾಪೇ, ಇವರು ಕೊಲೆ ಮಾಡುವ ಉದ್ದೇಶ ಹೊಂದಿದ್ರು ಅನ್ನೋದನ್ನ ಪ್ರಸನ್ನ ಕುಮಾರ್ ಅವರು ಕೌಂಟರ್ ಕೊಡೋ ರೀತಿಯಲ್ಲಿ ಪ್ರತಿವಾದವನ್ನ ಮುಂದುವರಿಸ್ತಿದ್ದಾರೆ. ಅದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಹಾಗಾಗಿ ಬರೀ CV Nagesh ಅವರ ವಾದ ಕೇಳಿಸ್ಕೊಂಡವರು darshan ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಕ್ಬಿಡುತ್ತಾ, ರಿಲೀಫ್ ಸಿಕ್ಬಿಡುತ್ತಾ ಅಂತ ಅಂದುಕೊಂಡವ್ರಿಗೂ ಕೂಡ SPP Prasanna Kumar ಅವರು ಪ್ರತಿವಾದ ಮಾಡೋ ಮೂಲಕ ಒಂದಷ್ಟು ಪ್ರಮುಖ ಅಂಶಗಳನ್ನ ಪ್ರಸ್ತಾಪ ಮಾಡೋ ಮೂಲಕ ಫುಲ್ ಟೆನ್ಷನ್ ಕೊಡ್ತಿದ್ದಾರೆ. ಅದಂತೂ ಸತ್ಯ. ಏನಾಗುತ್ತೆ ಅನ್ನುವಂತಹ ಕುತೂಹಲ ಹೈಕೋರ್ಟ್ನಲ್ಲಿ. ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಸಿಕ್ಕಿಲ್ಲ ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಹೈಕೋರ್ಟ್ನಲ್ಲಾದ್ರೂ ಜಾಮೀನು ಸಿಗುತ್ತಾ ನಟ darshan ಅವ್ರಿಗೆ? ಗೊತ್ತಿಲ್ಲ. ಒಟ್ನಲ್ಲಿ ಯಾವುದೇ ಕಾರಣಕ್ಕೂ ಸಿಗಬಾರ್ದು. ಒಬ್ಬ ಪ್ರಭಾವಿ ವ್ಯಕ್ತಿ ರೆಗ್ಯುಲರ್ ಬೇಲ್ ಸಿಕ್ಕರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. renukaswamy ಕೊಲೆಗೆ ನ್ಯಾಯ ಕೊಡಿಸುವಂತಹ ಕೆಲಸ ಆಗಲ್ಲ ಅನ್ನುವಂಥ ಅಂಶವನ್ನ SPP Prasanna Kumar ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ನೋಡಿ, ಆತನ ಫೋಟೋವನ್ನ ಆರೋಪಿ ನಂಬರ್ 10 ಕಳುಹಿಸಲಾಗಿದೆ. ಇದು ಆರೋಪಿ ವಿನಯ್ ಮೊಬೈಲ್ ಅಲ್ಲೂ ಕೂಡ ರಿಕವರ್ ಆಗಿದೆ. ಕೋರ್ಟ್ನಲ್ಲಿ SPP Prasanna Kumar ಆಕ್ಷೇಪಣೆಯ ವಾದ ಮುಂದುವರಿತಾ ಇದೆ. renukaswamy ಯನ್ನ ಕಾಂಟ್ಯಾಕ್ಟ್ ಮಾಡಿರುವ ರೀತಿ, ಆತನ ಹತ್ರ ಮೊಬೈಲ್ ನಂಬರ್, ವಿಳಾಸ, ಎಲ್ಲಿದ್ದಾರೆ, ಆತನ ಫೋಟೋ ಹೇಗೆ ಕಮ್ಯುನಿಕೇಟ್ ಆಗಿದೆ, ಈ ಎಲ್ಲ ಆರೋಪಿಗಳ ಮಧ್ಯೆ ಆ ವಾಟ್ಸಪ್ ಚಾಟಿಂಗ್ ಅನ್ನ ಕೂಡ ಓದುತ್ತಿದ್ದಾರೆ SPP Prasanna Kumar ಅವರು. ನೋಡಿ, ವಿನಯ್ ಮೊಬೈಲ್ ಅಲ್ಲೂ ಕೂಡ ಆ ಫೋಟೋ ರಿಕವರ್ ಆಗಿದೆ. ಇವ್ರೇನ್ ಸಂಭಾಷಣೆ ಮಾಡಿದ್ರು, ಈ ಫೋಟೋ ಕಳಿಸಿ ಏನಂತ ಹೇಳಿದ್ರು ಅಂದ್ರೆ renukaswamy ಯ ಫೋಟೋ ಅದೆಲ್ಲವೂ ಕೂಡ ವಿನಯ್ ಮೊಬೈಲ್ ಅಲ್ಲೇ ರಿಕವರ್ ಆಗಿದೆ. ಇದನ್ನ SPP Prasanna Kumar ಅವರು ಪ್ರಸ್ತಾಪ ಮಾಡ್ತಿದ್ದಾರೆ.
ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ, ರೆಗ್ಯುಲರ್ ಬೇಲ್ ಭವಿಷ್ಯ ಏನಾಗುತ್ತೆ ಅನ್ನೋದು SPP Prasanna Kumar ಅವರ ಪ್ರತಿವಾದದ ಮೇಲೆ ಆಲ್ಮೋಸ್ಟ್ ಆಲ್ ಡಿಪೆಂಡ್ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಅವರು ಪ್ರಸ್ತಾಪ ಮಾಡುವಂತಹ ಒಂದೊಂದು ಅಂಶಗಳು ಕೂಡ ಬಹಳ ಬಹಳ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತೆ darshan ಅವರ ಭವಿಷ್ಯ ನಿರ್ಧಾರ ಮಾಡುವಲ್ಲಿ. ಆರಂಭದಲ್ಲೇ ಹೇಳ್ಬಿಟ್ರು ಸರ್ಜರಿಯ ವಿಚಾರ, ಈ ಕೂಡಲೇ ಮಧ್ಯಂತರ ಜಾಮೀನು ವಾಪಸ್ ಪಡಿಬೇಕು ಅಂತ ಮನವಿ ಮಾಡ್ಕೊಂಡ್ಬಿಟ್ರು ಅವರು. ಅವರ ಆರೋಗ್ಯದ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ರು ಪ್ರಸನ್ನ ಕುಮಾರ್ ಅವರು. ಈಗ ಮುಂದುವರೆದು ರೆಗ್ಯುಲರ್ ಜಾಮೀನು ಕೂಡ ಯಾವುದೇ ಕಾರಣಕ್ಕೂ ಅವ್ರಿಗೆ ಸಿಗಬಾರದು ಅಂತ ಪ್ರಸನ್ನ ಕುಮಾರ್ ಅವರು ಪ್ರಬಲ ವಾದವನ್ನ ಮಂಡಿಸ್ತಿದ್ದಾರೆ. ಅದು ಮುಂದುವರಿತಾ ಇದೆ ಕೂಡ. ಫೆಬ್ರವರಿಯಲ್ಲಿ ಆರಂಭ ಆಗಿರುವಂತಹ ಚಾಟಿಂಗ್, ಪವಿತ್ರ ಮತ್ತು ರೇಣುಕಾ ಸ್ವಾಮಿಯ ಮಧ್ಯೆ ಏನೆಲ್ಲ ಸಂಭಾಷಣೆ ಆಗಿತ್ತು, ಅದರ ಜೊತೆಗೆ pavithra gowda ಪವನ್ಗೆ ಅದನ್ನ ಮಾಹಿತಿ ಕೊಡ್ತಾ ಇದ್ದಂತೆ ಪವನ್ ಹೇಗೆ ಕಮ್ಯುನಿಕೇಟ್ ಮಾಡಿದ ರೇಣುಕಾ ಸ್ವಾಮಿಯ ಜೊತೆಗೆ ಅಂತ. CV Nagesh ಅವರು ಯಾಕೆ ಕಿಡ್ನಾಪ್ ಅಂತ ಅಲ್ಲ ಅಂತಿದ್ದಾರೆ, ಅದು ಕಿಡ್ನಾಪೇ ಆಗಿದೆ, ಕೊಲೆಯ ಉದ್ದೇಶದಿಂದಲೇ ಕಿಡ್ನಾಪ್ ಆಗಿದೆ ಅನ್ನೋದನ್ನ ಮನವರಿಕೆ ಮಾಡೋದಕ್ಕೆ ಪ್ರಸನ್ನ ಕುಮಾರ್ ಅವರು ಮುಂದಾಗ್ತಿದ್ದಾರೆ. ಬಂಕ್ ಬಳಿ ಕರೆ ತಂದಿದ್ದಾರೆ. ಆರೋಪಿ darshan ಕರೀತಿದ್ದಾರೆ ಬಾ ಅಂತ ಆತನನ್ನ ಕರ್ಕೊಂಡು ಬಂದಿದ್ದಾರೆ. ಎಲ್ಲರೂ ಸುಮಾರು 1 ಗಂಟೆ 30 ನಿಮಿಷಕ್ಕೆ ಪಟ್ಟಣಗೆರೆ ಶೆಡ್ಗೆ ಬಂದಿದ್ದಾರೆ. ಇವರಿಗೆ ಆರೋಪಿ ಪವನ್ ಲೊಕೇಶನ್ ಶೇರ್ ಮಾಡಿದ್ರ ಬಗ್ಗೆ ದಾಖಲೆಗಳಿದೆ. ಅದರಂತೆ ಆರೋಪಿಗಳು ಪಟ್ಟಣಗೆರೆ ಶೆಡ್ಗೆ ರೇಣುಕಾ ಸ್ವಾಮಿಯನ್ನ ಕರೆ ತಂದಿದ್ದಾರೆ ಎನ್ನುವಂತಹ ಅಂಶವನ್ನ ಪ್ರಸನ್ನ ಕುಮಾರ್ ಅವರು ಉಲ್ಲೇಖ ಮಾಡ್ತಿದ್ದಾರೆ. Pin to pin, pin to pin ಹೇಗೆ ಪ್ಲಾನ್ ಆಯ್ತು, ಹೇಗೆ ಆತನನ್ನ ಪ್ರವೋಕ್ ಮಾಡಲಾಯ್ತು, ಹೇಗೆ ಆತನನ್ನ ಕಿಡ್ನಾಪ್ ಮಾಡಲಾಯ್ತು, ಪಟ್ಟಣಗೆರೆ ಶೆಡ್ಗೆ ಹೇಗೆ ಕರೆತರಲಾಯ್ತು, ಯಾರ ಅಣತಿಯಂತೆ ಇದೆಲ್ಲವೂ ಕೂಡ ಆಯ್ತು. ಅದೆಲ್ಲದಕ್ಕೂ ಕೂಡ ಸಾಕ್ಷ್ಯಗಳ ಸಮೇತ ವಾದವನ್ನ ಮುಂದುವರಿಸಿದ್ದಾರೆ ಪ್ರಸನ್ನ ಕುಮಾರ್.
ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂತ ಅಂಶ ಅಂತಂದ್ರೆ, CV Nagesh ಅವರು ವಾದವನ್ನ ಮಂಡಿಸ್ಬೇಕಾದ್ರೆ ಒಂದು ಮಾತನ್ನ ಹೇಳ್ತಾರೆ, ಇಲ್ಲಿ ಕಿಡ್ನಾಪ್ ಆಗೇ ಇಲ್ಲ ಅಂತ. renukaswamy ಬರ್ತಾರೆ, ದುರ್ಗಾಬಾರ್ ಹತ್ರ ಹೋಗ್ತಾರೆ, ಅವರೇ ಫೋನ್ ಪೇನಾಗ ಮಾಡ್ತಾರೆ, ಮದ್ಯ ಖರೀದಿ ಮಾಡ್ತಾರೆ, ಇದು ಹೇಗೆ ಕಿಡ್ನಾಪ್ ಆಯ್ತು ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ರು CV Nagesh ಅವರು. ಅದಕ್ಕೆ ಪ್ರತ್ಯುತ್ತರವಾಗಿ ಈಗ ಪ್ರತಿವಾದವನ್ನ ಮಂಡಿಸ್ತಾ ಇದ್ದಾರೆ SPP Prasanna Kumar ಅವರು. ವಾದ ಮುಗಿದಾಗಿದೆ, ಈಗ ಪ್ರತಿವಾದ. ವಾದ ಮಾಡಿದ್ದು ಜಾಮೀನು ಯಾವ ಕಾರಣಕ್ಕೋಸ್ಕರ ಕೊಡಬೇಕು ಅಂತೇಳಿ, ಈಗ ಪ್ರತಿವಾದ ಮಾಡ್ತಾರದು ಯಾವ ಕಾರಣಕ್ಕೋಸ್ಕರ ಜಾಮೀನು ಕೊಡಬಾರ್ದು ಅಂತೇಳಿ. ಪೊಲೀಸರ ತನಿಖೆಯ ಮೇಲೆ ಒಂದಷ್ಟು ಬೊಟ್ಟು ಮಾಡಿದಂತಹ CV Nagesh ಅವರು ಅಲ್ಲಿ ಸ್ವಇಚ್ಛ ಹೇಳಿಕೆಯನ್ನ ಪ್ರಸ್ತಾಪ ಮಾಡಿ ಇದೆಲ್ಲವೂ ಕೂಡ ಬೇರೆಯದ್ದೇ ರೀತಿಯಲ್ಲಿ ಸೃಷ್ಟಿಯಾಗಿದೆ ಎನ್ನುವ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದು CV Nagesh ಅವರು. ಇದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ತಾ ಬರ್ತಾ ಇದ್ದಾರೆ SPP Prasanna Kumar ಅವರು. ಇಲ್ಲಿ ಇವತ್ತು SPP Prasanna Kumar ಅವರು ಯಾವ ರೀತಿಯಾಗಿ ಪ್ರಬಲವಾಗಿ ಪ್ರತಿವಾದವನ್ನ ಮಾಡ್ತಾರೋ ಅದರ ಮೇಲೆ darshan ಜಾಮೀನು.